ದೊಡ್ಡ ಸಾಹುಕಾರ್ತಿದ್ ನಾನು. ನೀ 5,000 ರೂಪಾಯಿ ಸೀರೆ ಉಟ್ಕೊಂಡ್ರೆ ನಾ 50,000 ರೂಪಾಯಿ ಸೀರೆ ಉಟ್ಟಿದ್ನಿ. ನೀ 50,000 ರೂಪಾಯಿ ಸೋಫಾದ ಮ್ಯಾಗ ಕೂತ್ರ ನಾ 1 ಲಾಖ ರೂಪಾಯಿ ಸೋಫಾದ ಮ್ಯಾಗ ಕೂತಿದ್ನಿ. ನಿಂದ 5 ಲಾಖ ರೂಪಾಯಿ ಮಣಿ ಇದ್ರ ನಂದು ಹಿಂದಿನ ಜನ್ಮದೊಳಗ 5 ಕೋಟಿ ರೂಪಾಯಿ ಮಣಿ ಇತ್ತು. ನಿನ್ನಂಗ ನಾನು ಹಿಂಗ ಕೂತಿದ್ನಿ, ನನ್ನಂಗ ಒಬ್ಬಾಕಿ ಭಿಕ್ಷಾ ಬೇಡಕ ಬಂದಿದ್ಲು, ನೀಡಂಗಿಲ್ಲ ನಡಿ ಅಂತ ನಾ ಅವತ್ತಕ್ಕಿಗೆ ನೀಡ್ಲಾರ್ದ ಕಳ್ಸೀನಿ. ಅವತ್ತು ನೀಡ್ಲಾರ್ದ ಕಳ್ಸಿದ್ದಕ್ಕ ಇವತ್ತು ಬೇಡ್ಕೊಳ್ಳು ಪಾಳೆ ಬಂದದ ನನಗ. ಅವತ್ತು ನೀಡ್ಲಾರ್ದಕ್ಕ ಇವತ್ತು ಬೇಡ್ಕೊಳ್ಳು ಪಾಳೆ ಬಂದದ. ನೀನು ನೀಡೇ ನನ್ನಂಗ ನೀಡಿ ನಿನ್ನಂಗ ಆಗುತ್ತೀಯೋ ಏನ್ ನೀಡ್ಲಾರ್ದ ನನ್ನಂಗ ಅಕ್ಕಿಯೋ ನೋಡು. ಅಕ್ಕಿ ಅಂದ್ಲು ದೊಡ್ಡ ಅಪ್ಪ ಅಂದಕ್ಕಿ, ಇದೆಲ್ಲಿದ್ ಮತ್ತೆ ನಿನ್ನಂಗ ಅಂತೇಳಿ ಮನ್ಯಾಗಿನ ತಟ್ಟಿ ತೊಗೊಂಡು ಅಟ್ಟು ತಂದು ತಗೋ ಹೋಗಂತ ಬೈದ್ಲಂತ. ಕಾರಣ ಏನಂತಂದ್ರೆ ಅವ್ರು ನಮ್ಮನ್ನ ಬುದ್ಧಿ ಕಲಿಸ್ತಾರ್ರಿ. ಅವ ನಾವು ನೀಡವ್ರ ಕೈ ಯಾವತ್ತು ಮ್ಯಾಲ ಇರ್ತದ ನೋಡ್ರಿ. ನೀಡವ್ರ ಕೈ, ನೀಡವ್ರ ಕೊಡವ್ರ ನಿಜವಾದ ದೇವ್ರಂತ್ರಿ. ಸರ್ವಜ್ಞ ಕಡೆ ಕವಿ ಒಂದ್ ಕಡೆ ಹೇಳ ನೋಡ್ರಿ, ಈವಂಗು ದೇವಂಗು ಆವ ಅಂತರ ಉಂಟು. ಈವಂಗು, ಈವಂಗು ಅಂದ್ರೇನ ನೀಡುವವ, ದೇವಂಗು ಆ ದೇವರಿಗೆ, ನೀಡವಂಗ ದೇವರಿಗೆ ಏನು ವ್ಯತ್ಯಾಸ ಅದ? ಈವಂಗು ದೇವಂಗು ಆವ ಅಂತರ ಉಂಟು. ಈವನೇ ಸಾಕ್ಷಾತ್ ದೇವಕಾಣ ಸರ್ವಜ್ಞ, ನೀಡುವವನೇ ದೇವ. ನೀವು ನೀಡೋರು ಬಹಳ ದೊಡ್ಡವರು, ನೀಡ್ಬೇಕು ಅವರಿಗೆ. ಆ ರೀತಿಯೊಳಗ ದಾನ ಧರ್ಮ ಪುಣ್ಯ ಪರೋಪಕಾರದೊಳಗೆ ಬಹಳ ದೊಡ್ಡ ಲಾಭದ ತಾಯಿಯಂದಿರ. ಅದಕ್ಕೆ ನೀವು ಪಾಂಡುರಂಗನ ನಾಮಸ್ಮರಣೆಯನ್ನು ಯಾವತ್ತೂ ಬಿಡಬಾರ್ದು, ಅವತ್ತೂ ಬಿಡಬಾರ್ದು. ನಮಗೆ ಟೈಮ್ ಇಲ್ರಿ ಸ್ವಾಮಿ, ಟೈಮ್ ಇಲ್ರಿ ಸ್ವಾಮಿ ಅಂತ ನೀವು ಅನಬೇಡ್ರಿ. ನಿಮಗೊಂದು ಟೈಮ್ ಹೇಳ್ತೀನಿ ನಾ. ಆ ಟೈಮ್ದೊಳಗೆ ನೀವು ಪ್ರತಿನಿತ್ಯ ಪರಮಾತ್ಮನ ಧ್ಯಾನ ಮಾಡೋದು, ವಿಠ್ಠಲನ ಧ್ಯಾನ ಮಾಡೋದು, ಪಾಂಡುರಂಗನ ಧ್ಯಾನ ಮಾಡೋದು. ಯಾವಾಗ ಹೇಳ್ರಿ ಸ್ವಾಮಿ, ನಮಗೆ ಸೌಡ್ ಇರ್ಬೇಕು ನೋಡು, ನಮಗೇನಂತಂದ್ರ ಟೈಮ್ ಇರ್ಬೇಕು ನೋಡು, ಆಗ ಹೇಳ್ರಿ ಮಾಡ್ತೀವಂತ ನೀವು ಅಂತಿರ್ಬೇಕು. ನಾ ಆಗ ಹೇಳ್ತೇನ್ರಿ ಅವ. ಯಾವಾಗಂತಂದ್ರ ಈಗ ಪ್ರವಚನ ಮುಗಿತದರಿ, ಮನೆಗೆ ಹೋಗ್ತೀರಿ, ಮನೆಗೆ ಹೋಗಿ ಮತ್ತು ಇವತ್ತೇನು ಬಹುತೇಕ ಪ್ರಸಾದ ಭಾಳ ಮಂದಿ ಮಾಡಾಕಿಲ್ಲ, ಏಕಾದಶಿ. ನಾವು ಇವತ್ತು ಪ್ರಸಾದ ಮಾಡಿಲ್ರಿ. ನಾನು ಏಕಾದಶಿ, ನಾನು ಒಟ್ಟ ಏಕಾದಶಿ ಮಾಡ್ತಿದ್ದಿಲ್ಲ. ನಾನು ಶಿವರಾತ್ರಿಗೆ ಮಾತ್ರ ಉಪವಾಸ ಇರ್ತಿದ್ನಿ ಇಲ್ಲಿ ತಕ ನನ್ನ ಆಯುಷ್ಯದೊಳಗೆ. ಏಕಾದಶಿ ಪಂಡರಿಪುರಕ್ಕೆ 2-3 ಸಲ ಹೋಗೀನಿ. ಆ ನಂತರ ದೇವು, ಆಳಂದ ಎಲ್ಲ ಕಡೆ ಹೋಗೀನಿ. ಆಳಂದಿ ನಮ್ಮ ತುಕಾರಾಮರ ಸ್ಥಳ, ಜ್ಞಾನದೇವರ ಸ್ಥಳ ಎಲ್ಲ ಹೋಗಿ ಬಂದೀನಿ. ಏಕಾದಶಿಗೆ ಅಲ್ಲಿ ಹೋಗಿ ಬಂದೀನಿ. ಆದ್ರೆ ಪ್ರಸಂಗ ಬಂದಿದ್ದಿಲ್ಲ. ಆದ್ರೆ ಇಲ್ಲಿ ಬಂದ ನಂತರ ನನಗೆ ಯಾಕೋ ಪಾಂಡುರಂಗನ ದೇವಸ್ಥಾನದೊಳಗೆ 5 ದಿನ ಪ್ರವಚನ ಮಾಡೀನಿ, ಇವತ್ತು ಏಕಾದಶಿ ಅದ ಹೆಂಗ ಅಂತ ತಿಳ್ಕೊಂಡ ನಿನ್ನೆ ಸಾಯಂಕಾಲ ವಿಚಾರ ಮಾಡಿ, ನಿನ್ನೆ ಸಾಯಂಕಾಲ ನಮ್ಮ ದೇಶಪಾಂಡೆ ಅವರು ಅಂದಿದ್ರು ಊಟ ಮಾಡ್ತೀರನ್ರಿ ಅಂತ. ಅವಾರು ಹ್ಞೂನ್ರಿ ಊಟ ಮಾಡ್ತೇನ್ರ ತಂದಿದ್ ನಾನು. ಆದ್ರೆ ಬಂದಿಂದ ದೇವಸ್ಥಾನದಾಗ ಅದೀನಿ ಇವತ್ತಿನಿಂದ. ಇವತ್ತಷ್ಟೇ ಅಲ್ಲ, ಇನ್ನು ಯಾವತ್ತು ಏನಪ್ಪಾ ಅಂತಂದ್ರ ಒಂದು ಏಕಾದಶಿ ಇನ್ನೊಂದು ಶಿವರಾತ್ರಿ ಉಪವಾಸ ಮಾಡ್ಬೇಕಂತ ಸಂಕಲ್ಪ ಮಾಡಿ.
ಇನ್ನು ಮೇಲತ್ತ ನಾವು ಏನಪ್ಪಾ ಅಂತಂದ್ರೆ ಏಕಾದಶಿ ಇರ್ತೀವಿ. ನಮ್ಮ ತಾಯಿ ಅವ್ರು ಮಾಡ್ತಿದ್ರು, ಅವ್ರು ಹೇಳಿದರು ಈಗ ಆರಾಮಿಲ್ಲ, ಅವರು ಮನ್ಯಾಗ ರೆಸ್ಟ್ ಅದಾರ, ಅವ್ರು ಮಾಡ್ತಿದ್ರು ಏಕಾದಶಿ ಬಿಟ್ಟಾರ, ಅದರ ನಂತರ ನೀವು ನಾವು ಮಾಡ್ಬೇಕಂತ ತಿಳ್ಕೊಂಡು ಸಂಕಲ್ಪ ಮಾಡಿದ್ದೀವಿ. ನೀವು ಏಕಾದಶಿ ಮನೆಗೆ ಹೋಗಿ ಊಟ ಮಾಡಂಗಿಲ್ಲ, ಆ ಎಲ್ಲ ಕೆಲಸ ಮುಗಿದಿರ್ತದ, ಗಂಡು ಮಲ್ಕೊಂಡಿರ್ತಾನ, ಮಕ್ಕಳು ಮಲ್ಕೋತಾವ, ಅವಕಟ ಹಾಸಿ ನೀವಟ ಹಾಸ್ಕೊಂಡು ಎಲ್ಲ ಮುಗಿದ ನಂತರ ಇನ್ನೇನು ಕೆಲಸ ಮುಗೀತು ಮಲ್ಕೋಬೇಕನ್ನೋದ್ರೊಳಗೆ ಹಾಸಿಗೆ ಮ್ಯಾಲೆ ಕೂಡಿರ್ತೀರಲ್ಲ, ಮೊದಲು ಹಾಸಿದ ಹಾಸಿಗೆ ಮ್ಯಾಲೆ ಮಲ್ಕೋಬೇಕಾದ್ರೆ ಮೊದಲು ಕೂಡಿರ್ತೀರಿ, ಕೂಡಿರ್ತೀರಿಲ್ರಿ? ಮತ್ತೆ ಏನು ನಂದಿ ಗೊತ್ತ ಒಮ್ಮೆ ಹೊಳ್ತಿರೋ, ಮೊದಲು ಕೂಡಿರ್ಬೇಕಲ್ಲ. ಹಾಸಿಗೆ ಮೇಲೆ ಏನು ಕೂಡಿರ್ತೀರಲ್ಲ, ಹಿಂಗೆ ಚಪ್ಪಗಾಲ ಹಾಕೊಂಡು ಏನೂ ಕೆಲಸ ಇರಂಗಿಲ್ಲ, ಇನ್ನು ಮಲ್ಕೊಳ್ಳೋದು ಒಂದೇ ಇರ್ತದ. ಆ ಟೈಮ್ದೊಳಗೆ ಹಾಸಿಗೆ ಮೇಲೆ ಏನು ಕುಂತಿರ್ತೀರಲ್ಲ, ಆ ಕುಂತ ಸಂದರ್ಭದೊಳಗನೆ ಕೈ ಮೇಲೆ ಕೈ ಇಟ್ಟು ಒಂದು 5 ನಿಮಿಷ, ಬರೀ 5 ನಿಮಿಷ ಆಗದಿದ್ದರೆ 1 ನಿಮಿಷ ನಿಮಗೆಷ್ಟು ಶಾಂತಿ ಆಗ್ತದ ಅಟ್ಟ ಕೈ ಮೇಲೆ ಕೈ ಇಟ್ಟು, ಹೇ ಪಾಂಡುರಂಗ, ಹೇ ಪಾಂಡುರಂಗ, ಹೇ ವಿಠಲ, ಹೇ ಪರಮಾತ್ಮ, ಹೇ ಸದ್ಗುರುನಾಥ, ಹೇ ಸಿದ್ಧಾರೂಢ, ಒಂದು 5 ಸಾರಿ ಮುಂಜಾನೆಯಿಂದ ಇಲ್ಲಿ ತನಕ ನಾ ಯಾರಿಗೆ ಮನಸ್ಸು ನೋಯಿಸಿನಿಯಪ್ಪ, ನಾ ಯಾರಿಗೆ ಕೆಟ್ಟ ಬಯಸಿನಿಯಪ್ಪ, ನಾ ಯಾರಿಗೆ ನಿಂದ ಮಾಡೀನಿಯಪ್ಪ, ನನಗೆ ತಿಳಿಲಾರ್ದ ತಪ್ಪು ಮಾಡೀನಿ ತಂದೆ, ನಾನು ಮಾಡಿದ ಎಲ್ಲ ತಪ್ಪನ್ನ ಕ್ಷಮಾ ಮಾಡು ಯಪ್ಪ ಅಂತ ತಿಳ್ಕೊಂಡ ಸಂಕಲ್ಪ ಮಾಡಿ ಒಂದು 5 ಸಾರಿ ಅವನ್ನ ನೆನೆಸಿ ಆರಾಮ ಮಲ್ಕೋರಿ, ನಿದ್ದೆ ಹತ್ತದ, ಚಂದ ನಿದ್ದೆ ಹತ್ತದ. ನೀವು ಹಾಗೆ ಮಾಡಂಗಿಲ್ರಿ. ಗಂಡಗೆ ಬೈಕೋತ್, ಮಕ್ಕಳಿಗೆ ಬೈಕೋತ್, ನನಗ ಸಾಕಾಗ್ಯದ, ಯಾವಾಗ ಬಿಟ್ಟು ಹೋಗಲನ್ನಾಕತ್ತೇನಿ, ಅಡುಗೆ ಮಾಡಿ ಸಾಕಾಗ್ಯದ, ಕೆಲಸ ಮಾಡಿ ಸಾಕಾಗ್ಯದ, ಮಕ್ಕಳು ಕಾಡ್ತಾವ ಅನ್ಕೋಂತ ಹಾಸಿಗೆ ಹಾಸಿ ಹಂಗ ಉಂಡ್ರ ಉಂಡ್ಲ, ಇಲ್ಲಾಂದ್ರೆ ಇಲ್ಲ ಬಂದು ಮಕ್ಕೊಂಡ್ಲು ಅಂತಂದ್ರ <laughs> ಆರಾಮ ನಿದ್ದೆ ಹತ್ತಂಗಿಲ್ರಿ. ಕನಸಿನ್ಯಾಗ ದೇವ್ರು ಬರಂಗಿಲ್ರಿ, ದೆವ್ವ ಬರ್ತಾವ. ಕನಸಿನ್ಯಾಗ ದೆವ್ವ ಬರ್ತಾವ. ಯಾಕಂದ್ರೆ ನಾವು ದೆವ್ವಿನ ಗತೆ ಮಾತಾಡೋದು, ದೆವ್ವಿನ ಗತೆ ಅಡ್ಡಾಡೋದು, ದೆವ್ವಿನ ಗತೆ ಸಿಟ್ಟಿಗೆ ಬರೋದು, ಹಿಂಗ ಮಾಡಿದ್ರೆ ಕನಸಿನ್ಯಾಗ ದೆವ್ವ ಬರ್ತಾವ. ನೀವು ನಾಮಸ್ಮರಣೆ ಮಾಡ್ಕೊಂಡು ಆರಾಮ ಮಲ್ಕೋರಿ, ಕನಸಿನ್ಯಾಗ ಪಾಂಡುರಂಗ ಬಂದರೂ ಬರಬಹುದು. ಎಲ್ಲರಿಗೂ ಕನಸು ಬಿದ್ದಾವಿಲ್ರಿ, ರಗಡ ಕನಸು ಬಿದ್ದಾವ. ಆದ್ರೆ ಕನಸಿನ್ಯಾಗ ಒಮ್ಮೆರ ಪರಮಾತ್ಮ ಬಂದ ನೀನು ದೇವ್ರು ಬರಂಗಿಲ್ರಿ, ದೆವ್ವ ಬರ್ತಾವ ಕನಸಿನಾಗ. ಮತ್ತೆ ಇಟ್ಟೆಲ್ಲ ಓಡಾಡ್ತೀರಿ, ಮಾಡ್ತೀರಿ, ಆ ದೇವ್ರ ಈ ದೇವ್ರ ಎಲ್ಲ ಕಡೆ ಹೋಗ್ತೀರಿ, ಒಮ್ಮೆ ದೇವ್ರ ಕನಸಿನಾಗ ಬಂದಿಲ್ರಿ. ಬರ್ಬೇಕ ಕನಸಿನಾಗ. ಎಚ್ಚರದಾಗ ನೋಡದೇ ಇದ್ದರು ಆ ಪಾಂಡುರಂಗನಿಗೆ ನಾವು ಪ್ರಾರ್ಥನೆ ಮಾಡ್ಬೇಕ, ಹೇ ಪಾಂಡುರಂಗ, ಹೇ ಪರಮಾತ್ಮ, ದಿನದ 24 ತಾಸು ನಿನ್ನ ಧ್ಯಾನ, ನಿನ್ನ ಜಪ, ನಿನ್ನ ಚಿಂತನೆ ಮಾಡ್ತೀನಿಯಪ್ಪ. ಒಂದು ವೇಳೆ ನನ್ನ ಕಣ್ಣು ಪಾಪಿ ಇದ್ದು ಅಂದ್ರೆ, ನನ್ನ ಕಣ್ಣಿಗೆ ನೀ ಕಾಣಕ ಆಗಲಿಲ್ಲ ಅಂದ್ರೆ, ಕನಸಿನಾಗರ ಬಂದು ನನಗೆ ಪ್ರತ್ಯಕ್ಷ ಆಗಿ ನನ್ನ ಉದ್ಧಾರ ಮಾಡೋ ತಂದೆ, ನನ್ನ ಉದ್ಧಾರ ಮಾಡೋ ತಂದೆ ಅಂತ ತಿಳ್ಕೊಂಡು ಆ ಪಾಂಡುರಂಗನಿಗೆ ಬೇಡ್ಕೋಬೇಕು. ಕನಸಿನಾಗರ ಪರಮಾತ್ಮ ಬರ್ಬೇಕು. ಮಲ್ಕೊಂಡ ನಂತರ ಮುಂಜಾನೆ ಹೇಳ್ತೀರಿಲ್ರಿ ಅವ? ಹೇಳ್ತೀರಿಲ್ಲ ಮತ್ತೆ? ಏನ್ರಿ ಸ್ವಾಮಿ ಹೇಳ್ಬೇಕಲ್ಲ ಮತ್ತೆ, ಮಕ್ಕೊಂಡವ್ರು ಅಲ್ಲೇ ಮಕ್ಕೊಂಡು ಬಿಡು. ನಾನು ಹೇಳ್ಬೇಕ್ರಿ. ಹೇಳಿಲ್ಲ ಅಂದ್ರೆ ಬೇರೆ ಚಾಲು ಮಾಡ್ತಾರೆ ಮಂದಿ. ಯಾಕ ಹೇಳುವಲ್ತ ನೋಡಿ ಅಳಿಗಾಡ್ಸರಿ, ಅಳಿಗಾಡ್ಸ್ರಿ. ಯಾಕ ಹೇಳುವಲ್ತ ನೋಡಿ ಅಳಿಗಾಡ್ಸ್ರಿ, ಬಾಗಲ ತೆರೆದಿಲ್ಲ ಇನ್ನ ಅಣ್ಣಾಕತ್ತಾರ. ಹೇಳ್ಬೇಕು. ಏನು ಹೇಳ್ತೀರಲ್ಲ, ಎದ್ದು ಹಾಸಿಗ್ಯಾಗ ಕುಂಡಿರ್ತೀರಲ್ಲ, ಹಂಗೆ ಹಾಸಿಗ್ಯಾಗ ಎದ್ದು ಏನು ಕುಂಡಿರ್ತೀರಲ್ಲ, ಎದ್ದು ಕುಂತಾಗ ಮತ್ತೆ ಅದೇ ಹಾಸಿಗೆ ಮೇಲೆ ಚಪ್ಪಗಾಲ್ ಹಾಕಿ ಕೈ ಮೇಲೆ ಕೈ ಹಾಕಿ, ಹೇ ಪಾಂಡುರಂಗ, ಹೇ ಪರಮಾತ್ಮ, ಹೇ ವಿಠಲ, ಹೇ ಮುರಾರಿ, ಹೇ ಗೋವಿಂದ, ಹೇ ಮುಕುಂದ, ಒಂದು 5 ಸಾರಿ ನೆನೆಸ್ರಿ. ನೆನೆಸಿ ಆ ಪಾಂಡುರಂಗನಿಗೆ ಹೇಳ್ರಿ, ಆ ಪರಮಾತ್ಮನಿಗೆ ಹೇಳ್ರಿ, ಇವತ್ತು ನಿನ್ನ ದಯದಿಂದ ನಿನ್ನ ಕೃಪೆಯಿಂದ ನಾನು ಎದ್ದಿದ್ದೇನೆ ಪರಮಾತ್ಮ, ನಾನು ಕಣ್ಣು ತೆರೆದಿದ್ದೇನೆ ಪರಮಾತ್ಮ, ನಿನ್ನ ಆಶೀರ್ವಾದ ಅದ ಅಂತ ನಾನು ಎದ್ದೀನಿ, ನಿನ್ನ ಕೃಪೆಯಿಂದ ನಾನು ಎದ್ದೀನಪ್ಪ. ಇವತ್ತು ನನ್ನ ಕಡೆಯಿಂದ ಒಟ್ಟು ಪಾಪ ಮಾಡಿಸಬೇಡ ತಂದೆ, ಇವತ್ತು ನನ್ನ ಕಡೆಯಿಂದ ಯಾರ ಕಣ್ಣೊಳಗೆ ಒಂದು ಹನಿ ನೀರು ಬರ್ಲಾರ್ದಂಗ ಇರಿಸು ತಂದೆ, ನನಗ ನನ್ನ ಕಡೆ ಒಳ್ಳೇದು ಮಾಡಿಸು ತಂದೆ ಅಂತ ತಿಳ್ಕೊಂಡು ಒಂದು 5 ಸಾರಿ ನಾಮಸ್ಮರಣೆ ಮಾಡಿ ಹೇಳ್ರಿ, ಎದ್ದು ನಿಮ್ಮ ಕೆಲಸ ಚಾಲು ಮಾಡ್ರಿ. ಮಾಡ್ತೀರಿವ? ಸುಮ್ಮ ಹ್ಞೂ ಅಂದ್ರೆ ಬಿಡೋರಲ್ರಿ. ಮತ್ತೆ ನಾವು ಮುಂಜಾನೆ ಚಂಜಿಕ ನಿಮ್ಮ ಮನೆಗೆ ಬರೋರು, ಬಂದು ನೋಡೋರು ನಾವು, ಎಲ್ಲಾರು ನಿಮ್ಮ ಗಂಡನ ಕೇಳ್ತೀವಿ, ಹೌದಿಲ್ರಿ? ಒಟ್ಟ ಮರಿಬೇಡ್ರಿ ಅವ. ಏನ ಗಂಡನ ಇರಲಿ, ಮಕ್ಕಳರ ಇರಲಿ, ಕೆಲಸರ ಇರಲಿ, ಏನು ಬೇಕಾದಿರ್ಲಿ, 1000 ಕೆಲಸ ಬಿಟ್ಟು ಮುಂಜಾನೆ ಎದ್ದು ಕೂಡಲೇ ಸಾಯಂಕಾಲ ಮಲಗುವಾಗ ಹಾಸಿಗೆ ಮೇಲೆ ಕುಂತ ಒಂದಿಷ್ಟು ನಿಮ್ಮ ಎಲ್ಲ ಅಳಲನ್ನ, ನಿಮ್ಮ ದುಃಖ ಎಲ್ಲ ಪರಮಾತ್ಮನ ಮುಂದೆ ಹೇಳ್ರಿ. ಯಾರ ಮುಂದೆ ಹೇಳಬೇಡ್ರಿ, ಉಳ್ದವ್ರ ಮುಂದೆ ಯಾರ ಮುಂದೆ ಹೇಳಬೇಡ್ರಿ. ಯಾರೂ ನಿಮಗೆ ಸಹಾಯ ಮಾಡಂಗಿಲ್ಲ, ಯಾರು. ಮತ್ತೆ ಏನು ಮಾಡ್ತಾರೆ ಅಂತಂದ್ರೆ ಬಹಳ ಹೇಳಳಕ್ಕೆ ಅಕ್ಕ ಮಹಾದೇವಿ ಏನಂತಾಳ ಅಂತಂದ್ರ, ಹಗಲು 4 ಜಾವ ಅಶನಕ್ಕೆ ಕುದಿವರು. ಹಗಲು 4 ಜಾವ ಅಂತಂದ್ರ ಮುಂಜಾನೆ ಹಿಡಿದು ಸಂಜೆ ತಕ ಏನ್ ಮಾಡ್ತಾರಂತಂದ್ರ ಅಶನಕ್ಕೆ ಕುದಿವರು. ಅದ್ರ ಬರೀ ಹೊಟ್ಟೆ ಸಲುವಾಗಿ ಬಡ್ಕೋತಾರ, ಬಟ್ಟೆ ಸಲುವಾಗಿ ಬಡ್ಕೋತಾರ, ರೊಕ್ಕದ ಸಲುವಾಗಿ ಬಡ್ಕೋತಾರ, ಒಟ್ಟು ದುಡಿಯೋ ಸಲುವಾಗಿ ದುಡ್ಡು ಮಾಡ್ಬೇಕು, ಒಟ್ಟು ದುಡ್ಡು ಗಳಿಸ್ಬೇಕು, ದೊಡ್ಡ ಮನಿ ಕಟ್ಟಬೇಕು, ನನ್ನ ಮಕ್ಕಳಿಗೆ ಚಲೋ ಸಾಲಿ ಕಲಿಸ್ಬೇಕು, ದೊಡ್ಡ ಕಾರಗಡೆ ತಗೋಬೇಕು, ಕೊಳ್ಳಾಗ ವಜ್ಜಾಗುವಂಗ ಬಂಗಾರ ಹಾಕೋಬೇಕು, ಎಲ್ಲರೂ ನಮ್ಮನ್ನೇ ನೋಡ್ಬೇಕು ನೋಡು, ಊರಾಗ ನಮ್ಮದೇ ದೊಡ್ಡ ಹೊಲ ಇರ್ಬೇಕು, ಹಿಂಗ ಗಳಿಸ್ಬೇಕಂತೀವಿ. ಅಂದ್ರ ಹೊಟ್ಟೆಗಾಗಿ, ಬಟ್ಟೆಗಾಗಿ, ಹಣಕ್ಕಾಗಿ ನಾವು ಒದ್ದಾಡಕತ್ತೀವಿ ಗಳಿಸ್ಬೇಕಂತ ತಿಳ್ಕೊಂಡು. ಹಗಲು 4 ಜಾವ ಅಶನಕ್ಕೆ ಕುದಿವರು. ಹಗಲಿ ಒಟ್ಟ ಸೌಡಿಲ್ ನಮಗ, ಯಾಕಂದ್ರ ಇದರ ಸಲುವಾಗಿ. ಇನ್ನು ರಾತ್ರಿ ಏನ್ ಮಾಡ್ತಾರೆ ಅಂತಂದ್ರ ಅಂತಳ ಅಕ್ಕ ಮಹಾದೇವಿ, ಇರುಳು 4 ಜಾವ ವ್ಯಸನಕ್ಕೆ ಕುದಿವರು. ರಾತ್ರಿ ಚಟಾದಿಗಳಿಗೆ ಕಳೀತಾರ, ಹಗಲಿ ಗಳಸಾಕ ಕಳೀತಾರ. ಹೇ ಪರಮಾತ್ಮ, ನಿನ್ನ ಧ್ಯಾನ ಮಾಡಕ ಅವರಿಗೆ ಟೈಮ್ ಎಲ್ಲದ?
ಟೈಮ್ ಎಲ್ಲದ? ಅಕ್ಕ ಮಹಾದೇವಿ ಹೇಳ್ತಾಳೆ. ಅದಕ್ಕೆ ಅವ್ರು ಹೇಳ್ದಂಗೆ ದುಡ್ಡು ಗಳಿಸ್ರಿ ಬ್ಯಾಡ ಅನ್ನಂಗಿಲ್ಲ, ದುಡ್ಡು ಗಳಿಸ್ರಿ ಬ್ಯಾಡ ಅನ್ನಂಗಿಲ್ಲ. ಆದ್ರೆ ನೀವು ಎಷ್ಟು ದುಡ್ಡು ಗಳಿಸಿದ್ರೂ ಒಂದು ರೂಪಾಯಿನೂ ನಿಮ್ಮ ಜೊತೆಗೆ ಬರಂಗಿಲ್ಲ ಅನ್ನೋದು ನೀವು ಪಕ್ಕಾ ಕಟು ಸತ್ಯವನ್ನು ತಿಳ್ಕೋಬೇಕು. ನಿಮ್ಮ ಜೊತೆಗೆ ಬರುವುದು ಯಾವುದು ಅಂತಂದ್ರೆ ನೀವು ಎಷ್ಟು ದಾನ ಮಾಡಿರ್ತೀರಿ, ಎಷ್ಟು ಧರ್ಮ ಮಾಡಿರ್ತೀರಿ, ಹಸದವಂಗ ಎಷ್ಟು ಕೊಟ್ಟಿರ್ತೀರಿ, ಅಷ್ಟು ಮಾತ್ರ ನಿಮ್ಮ ಜೊತೆಗೆ ಬರ್ತದ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಅದು ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಸಲುವಾಗಿ ಅದಾನಂತಂದ್ರೆ ಅದು ನಿಮ್ಮ ಸಲಗೆ ಯವ್ವ, ತಾಯಂದಿರ ಸಲಗೆ ಮಾತ್ರ ದೇವ್ರು ಇನ್ನೂ ಭೂಮಿ ಮ್ಯಾಗ ಅದಾನ. ಮತ್ತು ನೀವಟ್ಟು ಕೈ ಬಿಟ್ರಿ ಅಂತಂದ್ರೆ ಅವ ಹೋಗ್ತಾನೆ ಮತ್ತೆ ಮ್ಯಾಲ. ಇವತ್ತು ಈ ಭೂಮಿ ಮೇಲೆ ಯಾಕೆ ಅದಾನಂತಂದ್ರೆ ನಿಮ್ಮ ಸಲುವಾಗಿ. ಅದಕ್ಕೆ ನೀವು ಇನ್ನೊಂದಿಷ್ಟು ಧ್ಯಾನ ಮಾಡ್ತೀರಿ, ಆದರೂ ನೀವು ಪಾಂಡುರಂಗನ ಧ್ಯಾನ, ಪರಮಾತ್ಮನ ಧ್ಯಾನ ಇನ್ನಷ್ಟು ಮನಸಾರೆ ಮಾಡಬೇಕು. ಭಾಳಷ್ಟು ಮಂದಿಗೆ ನಾವು ಹೇಳುವಾಗ ಅಂತಿರ್ತಾರ ಅವ್ರು, ಏನಂತಾರಂತಂದ್ರೆ, ನಿನಗತೆ ನಾವು ಎಲ್ಲಿ ಖಾಲಿ ಇದೀವಿ ಸ್ವಾಮಿ, ನೀನು ಮುಂಜಾನೆಯಿಂದ ಸಂಜೆ ತನಕ ಖಾಲಿನೇ ಕೂತಿರ್ತಿ, ಏನು ಕೆಲಸನೇ ಇಲ್ಲ, ಹಂಗೆ ಊಟ ಮಾಡೋದು, ಕಾಟದ ಮ್ಯಾಗ ಹೊಳ್ಳೋದು, ಚಂಚನಕ ಬೆಳತನಕ ರುದ್ರಾಕ್ಷಿ ತಗೊಂಡು ಪಾಂಡುರಂಗ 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 ನೀ ಚಾಲೂ ಮಾಡ್ತೀಯಪ್ಪ, ನಮ್ಮದು ಹೆಂಗೆ ನಡೀತದ? ಮನ್ಯಾಗ ಗಂಡದ, ಮಕ್ಕಳದಾವ, ಅವು ಸಾಲಿಗೆ ಹೋಕ್ಕವ, ಇವು ಡ್ಯೂಟಿಗೆ ಹೋಗ್ತಾನ, ಮನ್ಯಾಗ ಕಸ ಮುಸುರಿ ಹಾಂಡೆ ಬಾಂಡೆ ಒಂದ ಎರಡ, ಅದ್ರಾಗ ನಾವು ಒಂದಿಟ್ಟಿಟ್ಟು ಧಾರಾವಾಹಿ ನೋಡ್ಬೇಕು, ಈಟಿಟ್ಟು ಫೋನ್ ನೋಡ್ಬೇಕು, ಮತ್ತು ಹಂಗೆ ಯಾರು ಬಂದ್ರೆ ಅವ್ರದಟ್ಟು ಮಾತಾಡ್ಕೋತ ಕುಂಡಿರ್ಬೇಕು. ಎಲ್ಲಿ ಸೌಡದ ರೀ ನಮಗ ಸ್ವಾಮಿ ದೇವರಿಗೆ ನೆನಸಾಕ ಅಂತಿರ್ಬೇಕು ನೀವು. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳ್ರಿ, 12ನೇ ಶತಮಾನದಾಗ ಹೇಳಾಳಕಿ, ಮುಂದಿನ ಮಂದಿಗೆ ಸೌಡಿರಂಗಿಲ್ಲ ಅಂತ ತಿಳ್ಕೊಂಡು. ಏನಂತ ಹೇಳ್ತಾಳಂತಂದ್ರ, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಕಾಂಚನಕ್ಕೆ ವೇಳೆ ಇಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ. ನೋಡ್ರಿ ಎಷ್ಟು ಚಂದ ಹೇಳ್ತಾಳೆ. ಮುಂದಿನ ಮಂದಿಗೆ ಹಿಂಗಾಗತ್ತದ. ಏನಂತಂದ್ರ ಅವರಿಗೆ ಮಂದಿದ ಮಾತಾಡಕ ಟೈಮ್ ಇರ್ತದ, ಟಿವಿ ನೋಡಾಕ ಟೈಮ್ ಇರ್ತದ, ಫೋನ್ ನೋಡಾಕ ಟೈಮ್ ಇರ್ತದ, ಖಾಲಿ ಮಂದಿದ ಯಾರ್ದಾರ ಮಾತಾಡಕ ಟೈಮ್ ಇರ್ತದ. ಆದ್ರ ಪಾಂಡುರಂಗನ ಧ್ಯಾನ ಮಾಡಕ, ಲಿಂಗ ಪೂಜಾ ಮಾಡ್ಕೊಳಾಕ ಮುಂದಿನ ಮಂದಿಗೆ ಟೈಮ್ ಇರಂಗಿಲ್ಲ. ಸ್ವಚ್ಛವಾದ ಮನಸ್ಸಿನಲ್ಲಿ ಮಾತ್ರ ಪರಮಾತ್ಮನ ಆವಿಷ್ಕಾರ ಇರ್ತದೆ. ಸ್ವಚ್ಛವಾದ ಮನಸ್ಸಿನಲ್ಲಿ ಮಾತ್ರ, ಹೃದಯದಲ್ಲಿ ಮಾತ್ರ ಪರಮಾತ್ಮ ಬಂದು ಕೂಡಿರ್ತಾನೆ. ಇಲ್ಲ ಅಂದ್ರೆ ಕೂಡ್ರಂಗಿಲ್ಲ. ನೀವೆಲ್ಲರ ನಿಮ್ಮ ಹೃದಯದೊಳಗೆ ಪರಮಾತ್ಮನನ್ನು ಕುಂಡ್ರಿಸ್ಕೋಬೇಕಾಗಿತ್ತಂದ್ರೆ, ಇಲ್ಲಿ ನೆನೆಸಿ ಅವನು ಕುಂಡ್ರಿಸ್ಕೋಬೇಕಾಗಿತ್ತಂದ್ರೆ, ಆ ನಿಮ್ಮ ಹೃದಯ, ನಿಮ್ಮ ಮನಸ್ಸು ಬಹಳ ಸ್ವಚ್ಛ ಇದ್ರೆ ಮಾತ್ರ ಬರ್ತಾನೆ. ಈಗ ನೀವು ಇಲ್ಲಿ ಕುಂತರಿ, ಇಲ್ಲಿ ಕೆಳಗ ಇಲ್ಲಿ ಕುಂತೀರಿ, ಇದು ಸ್ವಚ್ಛದ ಅಂತ ಕುಂತೀರಿ. ಇದು ಸ್ವಚ್ಛ ಇರಲಿಲ್ಲ ಅಂದ್ರೆ ನೀವು ಕುಂಡ್ರಂಗಿಲ್ಲ. ಎಲ್ಲರ ಹೊರಗೆ ಅಡ್ಡಾಡುವಾಗ ಕಟ್ಟಿ ಮ್ಯಾಗದು ಕುಂಡಿರ್ಬೇಕಾಗಿತ್ತಂದ್ರೆ ನೀವೇನು ಮಾಡ್ತೀರಿ ಅಂದ್ರೆ ಕಟ್ಟಿ ಮೊದಲು ನೋಡ್ತೀರಿ, ಅದು ಸ್ವಚ್ಛ ಇತ್ತಂದ್ರೆ ಕುಡಿರ್ತೀರಿ, ಇಲ್ಲ ಅಂದ್ರೆ ಉಫ್ ಉಫ್ ಊದ್ತೀರಿ. ಯಾಕ? ನೀವು ಹುಟ್ಟದ ಸೀರಿ ಹೊಲಸಾಗ್ತದ ಅಂತ ತಿಳ್ಕೊಂಡು ಆ ಹೊಲಸು ಸ್ವಚ್ಛ ಮಾಡಿ ಕುಂಡಿರ್ತೀರಿ. ಬರೇ ನೀವು ಕುಂಡಿರ್ಬೇಕಾದ್ರ ಕಟ್ಟಿ ಊದುತ್ತೀರಿ, ಕಟ್ಟಿ ಸ್ವಚ್ಛ ಮಾಡ್ತೀರಿ, ಕಟ್ಟಿ ಜಾಡಿಸ್ತೀರಿ, ಅಟ್ಟೆಲ್ಲ ಸ್ವಚ್ಛ ಮಾಡಿ ನೀವು ಕುಂಡಿರ್ತೀರಿ. ಮತ್ತು ಆ ಪರಮಾತ್ಮ ಬಂದು ಇಲ್ಲಿ ಹೃದಯದೊಳಗೆ ಕುಂಡಿರ್ಬೇಕಾದ್ರ ನಿಮ್ಮ ಹೃದಯದೊಳಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿ ದುರ್ಗುಣಗಳು ಈ ಮನಸ್ಸಿನೊಳಗೆ ತುಂಬಿದ್ದು ಅಂದ್ರೆ ಹೆಂಗ ಪರಮಾತ್ಮ ಕೊಂಡಿರ್ತಾನ್ರಿ ಅವ? ಹೆಂಗ ಪರಮಾತ್ಮ ಕೊಂಡಿರ್ತಾನ? ಮತ್ತು ನೀವು ಸ್ವಚ್ಛ ನೋಡ್ತೀರಿ, ಅವ ಸ್ವಚ್ಛ ನೋಡಂಗಿಲ್ಲೇನ್ರಿ? ಮನಸ್ಸು ಹೊಲಸಾಗ್ತದ. ಅದಕ್ಕಿಂತ ಮೊದಲ ಚಲೋನೇ ಇತ್ತು. ನೀವು ಸಣ್ಣವರಿದ್ದಾಗ ಭಾಳ ಚಲೋ ಇದ್ರಿ. ಮತ್ತು ಈಗ ನಾವೇನು ಸುಮಾರಾಗಿ ಒಂದು ಸಮಯ ತಂದಿರಿ ಮತ್ತ. ಆದ್ರೆ ಆ ಸಣ್ಣವರಿದ್ದಾಗ ಕಾಮ ಇರಲಿಲ್ಲ ಮನಸ್ಸಿನಾಗ, ಕ್ರೋಧ ಇರಲಿಲ್ಲ ಮನಸ್ಸಿನಾಗ, ಆ ನಂತರ ಮೋಹ ಇರಲಿಲ್ಲ ಮನಸ್ಸಿನಾಗ. ಅವ್ರ ಆ ಜಾತಿ ಅವರು, ಇವ್ರು ಈ ಜಾತಿ ಅವರು, ಅವ್ರ ಸಾಹುಕಾರರು ಇವರು ಬಡವರು, ಅವ್ರ ಅಧಿಕಾರಿಗಳು ಇವ್ರು ಕೆಳವರ್ಗದವರು, ಏನೂ ಇದ್ದಿದ್ದಿಲ್ಲ. ಈಗ ಸಣ್ಣ ಮಕ್ಕಳು ಇರ್ತಾವ ನೋಡ್ರಿ, ಎಲ್ಲರೂ ಸಣ್ಣ ಮಕ್ಕಳನ್ನ ತಗೊಂಡು ಎತ್ತುಕೊಂಡು ಮುದ್ದಾಡ್ತಾರೆ. ಯಾಕಂತಂದ್ರೆ ಅದರಲ್ಲಿ ಯಾವ ದೋಷಗಳಿಲ್ಲ. ಆ ಸಣ್ಣ ಮಕ್ಕಳಿಗೂ ದೇವರಿಗೂ ಏನೂ ವ್ಯತ್ಯಾಸ ಇಲ್ಲ. ಅದಕ್ಕೆಲ್ಲ ಸಣ್ಣ ಮಕ್ಕಳನ್ನ ಎತ್ತುಕೊಂಡು ಯಾರು ಬೇಕಾದವರಲ್ಲಿ ಮುದ್ದಾಡ್ತಾರೆ. ಕಾರಣ ಏನು ಅಂತಂದ್ರೆ ಮನಸ್ಸ ಸ್ವಚ್ಛ ಇರ್ತದ. ಆದ್ದರಿಂದ ಏನಪ್ಪಾ ಅಂತಂದ್ರೆ ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ ನೋಡ್ರಿ, ಏನಂತಂದ್ರ ಮಣಮಾಸಿದೊಡೆ ಮಣಮಾಸಿದೊಡೆ ನಮ್ಮ ಕೂಡಲ ಸಂಗನ ಶರಣರ ಅನುಭಾವವ ಮಾಡುವರಯ್ಯ, ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕುವರಯ್ಯ, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರಯ್ಯ. ತಲಿ ಹೊಲಸ ಆಯಿತು ಅಂದ್ರ, ತಲಿ ಹೊಲಸು ಆಯಿತು ಅಂತಂದ್ರ ಏನ್ ಮಾಡ್ತೀರಿವ? ಸ್ವಚ್ಛ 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 ಎರ್ಕೋತೀರಿ, ಶಾಂಪು ಹಾಕ್ತೀರಿ. ಮತ್ತು ನೀವು ಎಲ್ಲರೂ ತಲೆ ಬೆಳಗ್ಗೆ ಯಾಕಾಗಿ ಹೋಗುತ್ತೇನ್ರಿವ? ನಿಮ್ಗೆ ಗೊತ್ತಿಲ್ರಿ, ಅವು ಶಾಂಪೂ ಹಾಕಿ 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 ಶಾಂಪೂ ತೆಗೆದ ಕಂಪನಿಯವ್ರಣ ಆ ಕರಿದು ತೆಗೆದಾರ್ರಿ. ಬೆಳಗ ಮಾಡೋರು ಅವ್ರ, ಹೊಳ್ಳಿ ಖರೀದಿ ಮಾಡಾಕ ಅದನ್ನು ತಯಾರು ಮಾಡಿದವರು ಅವ್ರ. ಯಾಕಂತಂದ್ರ ಅವ್ರ ಕಂಪನಿ ನಡಿಬೇಕಲ್ರಿ. ನಮ್ಮ ಹಿಂದಿನ ಆಯ್ಗಳು ನೋಡ್ರಿ, 70-80 ವರ್ಷದ ಆಯ್ಗಳು ಶಾಂಪೂ ಹಚ್ತಿದ್ದಿಲ್ಲ ಅವರು. ಅವರು ಕೂದ್ಲು ಹೆಂಗಿದ್ವು ಅಂದ್ರೆ ರೇಷ್ಮೆ ಎಳಿಗತೆ ಕರ್ಗ ಮಿಂಚುತ್ತಿದ್ದು ಏನು ನಮ್ಮ ಆಯ್ಗಳು. ಯಾಕಂದ್ರ ಅವರು ಶೀಗಿಕಾಯಿ ಹಚ್ತಿದ್ರಿ. ಶೀಗಿಕಾಯಿ ಭಾಳ ಆರೋಗ್ಯ, ಅದು ತಲಿ ತಂಪಿರ್ತದ, ಅದಕ್ಕ ತಲಿ ತಂಪಿರ್ತದ. ಈ ಶಾಂಪೂ ಏನು ಹಾಕೊಳಕ ಚಾಲು ಮಾಡಿದ್ರ ನಮ್ಮವುಗಳು ಎಲ್ಲರೂ ಬೆಳ್ಳಗನ ಈ ಕೂದ್ಲು. ಈಗ ಬಂದವ್ರು ಎಲ್ಲರೂ ನೀವು ಮೆಹಂದಿ ಅಂತೀರಿ, ಏನಂತೀರಿ ಅದಕ್ಕೆ? ಏನ ಹಚ್ಕೊಂಡವ್ರೆ ಇದ್ರಾಗ 90% ಇರ್ತೀರಿ. ಯಾಕಂದ್ರೆ ಹಂಗೆ ಆಗದ ಈಗಿನ ಕಾಲದೊಳಗೆ, ಹಂಗೆ ಆಗದ. ಶಾಂಪೂ ಹಚ್ಕೋತೀವಿ. ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ಆರೋಗ್ಯ ಯಾವ್ದಿರ್ತದ ಅದನ್ನ ನಾವು ಮಾಡಬೇಕು. ನಮ್ಮ ಶರೀರಕ್ಕೆ ಯಾವ್ದು ಆರೋಗ್ಯಕ್ಕೆ ಒಳ್ಳೇದದ ಅದನ್ನ ತಿನ್ರಿ, ಅದನ್ನ ತಿನ್ನಕ್ಕೆ ಕಲಸ್ರಿ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರ ಯಾವ್ದು ಒಳ್ಳೇದು ಅದನ್ನು ಮಾಡಿಸ್ರಿ. ಇವತ್ತಿನಿಂದ ನೀವು ನಿಮ್ಮ ಮಕ್ಕಳಿಗೆ ಶೀಗೆಕಾಯಿ ಸಿಗಂಗಿಲ್ಲ ನಿಮ್ಮಲ್ಲೇ, ಮತ್ತೆ ಯಾಕೆ ಹಾಕಂಗಿಲ್ರಿ ಅದನ್ನ? ಅದು ಬುರುಗ್ ಹೇಳಂಗಿಲ್ರಿ, ಯವ್ವ ನಿಮ್ಮನ್ನು ಮೋಸ ಮಾಡಿದ್ದ ಅಲ್ಲೇ, ನಾವು ಮೋಸ ಆದದ್ದನ ಅಲ್ಲೇ. ಈಗ ಎಲ್ಲರೂ ಶಾಂಪೂ ತರುದ ತರುದ ತರುದ. ಎಂಥ ಶಾಂಪೂ ಅಂದ್ರೆ ನಮ್ಮ ಹುಡುಗಿಗೆ ಮೊನ್ನೆ ಮನ್ಯಾಗ ಆಶ್ರಮದೊಳಗೆ ಹಿಂಗೆ ಯಾವ್ದು ಹಚ್ತೀವ ಶಾಂಪೂ, ಲಗುಟ ಬೆಳ್ಳಗಾಗ್ಯಾವಲ್ಲ ಕೂದ್ಲ ಅನ್ಕೂಲೆ, ಚಲೋ ಶಾಂಪೂ ರೀ ಅದು. ಯಾವ್ದದು? ಡವ್, ಡವ್ ಶಾಂಪೂ ಅಂತದು. ನಾನು ಚಲೋ ಡವ್ ಮಾಡಾಕತ್ತೀರಳುವ ಅನ್ನ ನಾನು. ಆ ಡವ್ ಶಾಂಪೂ ಹಚ್ಚೋದು. ಆ ನಂತರ ಬಹುತೇಕ ನಿಮ್ಗೆ ಗೊತ್ತಿರೋ ಶಾಂಪೂ ಕಂಪನಿ ಅವರು ನೂರಾರು ಕೋಟಿ ಸಾಹುಕಾರ ಆಗ್ಯಾರ ಅವ್ರು. ಬರೇ 1 ರೂಪಾಯಿದು ಶಾಂಪೂ ತಯಾರು ಮಾಡಿ ಮತ್ತು ದಿವಸ ಹಚ್ಚೋದ ಹಚ್ಚೋದ ತರುದ ತರುದ. ಶಾಂಪೂ ಹಚ್ಚೋದ್ರಿಂದ ನಮ್ಮದು ತಲೆ ಬೆಳ್ಳಗಾಗ್ತದ, ಶೀಗಿಕಾಯಿ ಹಚ್ಚೋದ್ರಿಂದ ಕರ್ರಗಾಗ್ತದ. ಅದನ್ನ ನಿಮ್ಮ ಮಕ್ಕಳಿಗೆ ಹಚ್ಚರಿ, ನೀವು ಹಚ್ಕೋರಿ. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಸ್ವದೇಶಿ ಬಳಸ್ರಿ. ನಮ್ಮ ದೇಶದ ವಸ್ತುಗಳನ್ನು ನಾವು ಬಳಸಬೇಕು. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರಯ್ಯ. ತಲೆ ಹೊಲಸಾತಂದ್ರೆ ಶಾಂಪೂ ಹಾಕಿ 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 ಸ್ವಚ್ಛ ಮಾಡ್ತೀವಿ ನಾವು, ಎರ್ಕೋತೀವಿ ನಾವು. ಅದ್ರಾಗ ನೋಡ್ಬೇಕು, ನಮ್ಮ ಅವ್ವಗಳು ಈ ತಿಂಗಳಿಗೊಮ್ಮೆ ಅಥವಾ 6 ತಿಂಗಳು ಈಗ ನಮ್ಮ ಹಿಂದಿನ ಮಂದಿಗತೆ ಎರ್ಕೊಳ್ಳೋದು ಏನು, 2 ಹಂಡೆ ನೀರಿಟ್ಟು ಸುಡು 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 ನೀರು ಹಾಕೊಂಡ್ರೆ ಮೈ ಹಾರಾಗಿರ್ಬೇಕು. ಈಗನೂ ಇಲ್ರಿ, ಉಗುರು ಬೆಚ್ಚಗ ಉಗುರು ಬೆಚ್ಚಗ ಅಂಥವು ನಾವು ಸ್ನಾನ ಮಾಡೋರು ನಮ್ಮ ಮಂದಿ. ಕಾರಣ ಏನು ಅಂತಂದ್ರೆ ನಮ್ಮ ಹಿಂದಿನ ಮಂದಿ ಎಣ್ಣೆ ಹಚ್ಚಿ ಮೈ ತಿಕ್ಕಿ ಸ್ನಾನ ಮಾಡಿಸಿದ್ರೆ ಎಂಥ ತಯಾರು ತಯಾರು ಇರ್ತಾರೆ ತಾಯಂದಿರು. ನಮ್ಮ ಆಯ್ಗಳು ನೋಡ್ಬೇಕು, ಯವ್ವ ಏಸ್ ಹಡ್ದಿ ಆಯಿ ಅಂತ ಕೇಳಿದ್ರೆ ಆಕೆ ಅಂತಾಳೆ, 11 ಹಡ್ದಿನಪ್ಪ, 12 ಹಡ್ದಿನಪ್ಪ. ಮತ್ತೆ ನೋಡ್ಬೇಕು ಆಯಿನ ಗುಂಡು ಕಲ್ಲಿದ್ದಂಗೆ ಇರ್ತಾಳೆ. ಇವತ್ತೊಬ್ಬರ ಮನೆಗೆ ನಾಷ್ಟಕ್ಕೆ ಹೋಗಿದ್ದು, 90 ವರ್ಷ ಆಗ್ಯಾವಂತ ಮನಗಂಡ ಗಟ್ಟಿದ್ಲ ಅಜ್ಜಿ ಅವರೆಲ್ಲ. ಈಗಿನವ್ರು ನೋಡ್ಬೇಕ್ರಿ ನಮ್ಮವುಗಳು 11 12 ಹಡದ್ರೂ ನಮ್ಮ ಆಯ್ಗಳು ಗುಂಡಕಲ್ಗತ್ತ ಗಟ್ಟಿರ್ತಿದ್ರು, ಇನ್ನ ಕೆಲಸ ಮಾಡ್ತಿದ್ರು. ಈಗಿನವ್ರು ನಮ್ಮ ಮಂದಿ ಎಲ್ಲರೂ ಬರೇ 1 ಅಥವಾ 2 ಹಡದ್ರ ಮುಗಿತರಿ, ನಮ್ಮವುಗಳು ಜೋಳಿಗಿನಾಗಿರ್ತಾರೆ. ಹೆಂಗಂತಂದ್ರೆ ಪೂರ ಅಟ್ಟು ಸೋತು ಬಿಟ್ಟಿರ್ತಾರೆ. ಯಾಕಂದ್ರೆ ನಮ್ಮ ಆಹಾರ, ನಮ್ಮ ವ್ಯವಸ್ಥೆ ಪದ್ಧತಿ ಹಂಗೆಲ್ಲ ಕೆಟ್ಟು ಬಿಟ್ಟದೆ ತಾಯಂದಿರ. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರಯ್ಯ. ಬಟ್ಟೆ ಮಾಸಿದೊಡೆ ಅರಿವು ಹೊಲಸಾಯ್ತಂದ್ರ, ತಲೆ ಹೊಲಸಾಯ್ತಂದ್ರ ಶಾಂಪೂ ಏನೋ ಹಾಕೊಂಡು ಸ್ನಾನ ಮಾಡಿ ತಲೆ ಸ್ವಚ್ಛ ಮಾಡ್ಕೋತೀವಿ. ಅರಿವಿ ಹೊಲಸಾಯ್ತಂದ್ರ ಬಟ್ಟೆ ಮಾಸಿದೊಡೆ ಮಡಿವಾಳಂಗಿ ಕುವರಯ್ಯ. ಅವರು ಸ್ವಚ್ಛ ಮಾಡೋರ್ದಾರಲ್ಲ, ಇಸ್ತ್ರಿ ಮಾಡೋರು, ಐರನ್ ಮಾಡೋರು, ಅವ್ರಿಗೆ ಕೊಡ್ತೀವಿ, ಬಟ್ಟೆ ಸ್ವಚ್ಛ ಮಾಡ್ಕೋತೀವಿ. ಆದ್ರೆ ತಲೆ ಹೊಲಸಾದ್ರೆ ಸ್ವಚ್ಛ ಮಾಡ್ಕೋತೀರಿ, ಮೈ ಹೊಲಸಾದ್ರೆ ಸ್ವಚ್ಛ ಮಾಡ್ಕೋತೀರಿ, ಬಟ್ಟೆ ಹೊಲಸಾದ್ರೆ ಸ್ವಚ್ಛ ಮಾಡ್ಕೋತೀರಿ, ಕಾಲನ ಹೊಲಸಾದ್ರೆ ಸ್ವಚ್ಛ ಮಾಡ್ತೀರಿ. ಆದ್ರೆ ಮನಸ್ಸು ಹೊಲಸ ಆದ್ರೆ ಹೆಂಗೆ ಸ್ವಚ್ಛ ಮಾಡ್ತೀರಿ ನೀವೆಲ್ಲ? ಒಮ್ಮೆರ ಅದನ್ನು ಮಾಡೀರಿ? ಇಲ್ಲ. ಮನಸ್ಸು ಹೊಲಸಾದ್ರೆ ಸ್ವಚ್ಛ ಅದು ನಿಮ್ಗೆ ಗೊತ್ತೇ ಇಲ್ಲಲ್ಲ ಪದ್ಧತಿ. ಮನಸ್ಸು ಹೊಲಸಾದ್ರೆ ಹೆಂಗೆ ಸ್ವಚ್ಛ ಮಾಡ್ಬೇಕ್ರಿ? ಹೆಂಗೆ ಸ್ವಚ್ಛ ಮಾಡ್ಬೇಕಂದ್ರೆ ನಮ್ಗೆ ಗೊತ್ತಿಲ್ರಿ ಸ್ವಾಮಿ. ಮತ್ತು ಅದಕ್ಕೂ ಒಂದು ಕಿಲೋ ಸಾಬೂನ್ ಪುಡಿ ತೊಗೊಂಡು ನೀರಾಗ ಹಾಕಿ ಕಲಸಿ ಕುಡಿದು ಬಿಡಂದ್ರೆ ಕುಡಿದು ಬಿಡ್ತೀವಿ. <laughs> ಅದಕ್ಕೆ ಮನಸ್ಸು ಸ್ವಚ್ಛ ಆಗಂಗಿಲ್ರಿ, ಕೋಟ ಸ್ವಚ್ಛ ಆಗ್ತದ. ಅದಕ್ಕೆ ಕೋಟ ಸ್ವಚ್ಛ ಆಗ್ತದ. ಅದಕ್ಕೆ ಮನಸ್ಸು ಸ್ವಚ್ಛ ಹೆಂಗಾಗ್ತದ ಅಂತಂದ್ರೆ, ಅದಕ್ಕೆ ಬಸವಣ್ಣವ್ರು ಕೊನೆಗೆ ಹೇಳ್ತಾರೆ ಏನಂತಂದ್ರ, ಮನ ಮಾಸಿದೊಡೆ ಅಂದ್ರೆ ಮನಸ್ಸು ಹೊಲಸಾತಂದ್ರ ಮನ ಮಾಸಿದೊಡೆ ನಮ್ಮ ಕೂಡಲ ಸಂಗನ ಶರಣರ ಅನುಭಾವವ ಮಾಡುವರಯ್ಯ. ಈಗೇನು ಪಾಂಡುರಂಗನ ಧ್ಯಾನ, ಪಾಂಡುರಂಗನ ಚಿಂತನೆ, ಆತ್ಮಚಿಂತನೆ, ಬದುಕಿನ ಸೂತ್ರಗಳನ್ನ ಈಗೇನು ಕೇಳ್ತಿರಲ್ಲ 5 ದಿವಸ, ಇದರಿಂದಾನೇ ನಿಮ್ಮ ಮನಸ್ಸು ಸ್ವಚ್ಛ ಆಗೋದು, ಇದರಿಂದಾನೇ ನಿಮ್ಮ ಮನಸ್ಸು ಸ್ವಚ್ಛ ಆಗೋದು. ಇದನ್ನ ಪ್ರತಿನಿತ್ಯ ಆತ್ಮಚಿಂತನೆ ಮಾಡ್ಬೇಕು, ಪ್ರತಿನಿತ್ಯ ಪಾಂಡುರಂಗನ ಧ್ಯಾನ ಮಾಡ್ಬೇಕು. ಇದರಿಂದ ಏನಾಗುತ್ತದೆ ಅಂತಂದ್ರೆ ನಮ್ಮ ಮನಸ್ಸು ಸ್ವಚ್ಛ ಆಗುತ್ತೆ.